ಶುಭ ಶುಕ್ರವಾರ ಎಲ್ಲರಿಗೂ. ಅಮ್ಮ ಯಾಕೋ ಹೊರಗೆ ಬಂದು ಗಾಳಿಗೆ ಆರಾಮ್ ಕುಂತಾಳ್ರಿ. ಈ ವಿಡಿಯೋ ಅಮ್ಮ ಇನ್ಸ್ಟಾಗ್ರಾಮ್ನಾಗ ಹಾಕಿದ್ರು, ನೀವು ನೋಡಿದ್ರಿ. ಇವತ್ತು ಏನೋ ಒಂದು ಸ್ಪೆಷಲ್ ವಿಡಿಯೋ ಐತಿ. ಹಾಯ್ ಹಾಯ್, ಇಲ್ಲ ನೋಡಿಲ್ಲಿ. ಹಾಯ್ ಅಂಜಮ್ಮ, ಕೂತಿ ಬಿಸಿಲಿಗೆ. ನಮ್ಮ ಮೀನಾಕ್ಷಿ ಅಕ್ಕ ರೀ. ಹಾಂ ರೀ, ತೊಗೊಂಡೇನ್ರಿ. ನಮ್ಮ ಮೀನಾಕ್ಷಿ ಅಕ್ಕ ತರ್ಸೇನ್ರಿ. ಅಮ್ಮ, ಅಮ್ಮ, ಏನೋ ಹೇಳ್ತೀನಿ ಅಂದ್ರಲ್ರಿ.
ಬರ್ರಿ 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 ಚಿಕ್ಕ ಮನೆಗೆ ಚೊಕ್ಕದಾದ ಮನೆ ಅಲ್ಲ, ಚಿಕ್ಕ ಮನೆಗೆ ಚೊಕ್ಕದಾದ ಏನು ಯೂಟ್ಯೂಬ್ ವ್ಲಾಗ್ Welcome.
ಇವ್ರು ನೋಡ್ರಿ, ಕಸರಿಗೆ ಬಡಿ. ಹಾಂ ರೀ.
ಯಾಕಂದ್ರೆ
ನೀವೀಗ ಇದನ್ನು ಬಿಡಲಿಲ್ಲ ಅಂದ್ರೆ ಅತ್ತಿ ಕಸ ಹೊಡ್ಯಾಕ ಹಚ್ಚಾರದು ಬಡಿತಾರ ಮಂದಿ ನಾನು.
ಎಲ್ಲ ತೋರಿಸ್ತಾರೆ, ಅದೇನಿಲ್ರಿ. ಕಸ ಹೊಡಿತೀನಿ, ಒಗ್ಯಾನ ಒಗಿತೀನಿ, ಬಾಂಡೆ ತಿಕ್ತೀನಿ, ಎಲ್ಲ ಮಾಡ್ತಿದ್ನಿ. ಆದ್ರೆ ಇವ್ರು ಬಿಡಿಸಿಲ್ಲ, ನಮ್ಮ ಅಮ್ಮ ಬಿಡಿಸ್ಯ. ನಮ್ಮ ಅಮ್ಮ ಏನು ಹೇಳಿಲ್ಲ, ಮೀನಾಕ್ಷಿಗೆ ಅವ್ರು ಎಷ್ಟರ ಪಗಾರ ಕೊಡಲಿ, ಕರೆಕ್ಟ್ ಬಂದು ಎಲ್ಲ ಮಾಡ್ತಾಳು. ನಮ್ಮ ಮೀನಾಕ್ಷಿಗೂ ಚಲೋ ಆಗಲಿ. ಆ ಶುಕ್ರವಾರ ಮಂಗಳವಾರ ಅಟ್ ಲಘು ಬರೋದಿಲ್ಲ ರೀ, ಯಾಕಂದ್ರೆ ಅದನ್ನು ನಾನು ಮಾಡೋದು. ಹಿಂಗಾಗಿ ಇದು ಮಳೆ ಐತ್ರಿ ಇಲ್ಲಿ. ಈ ಮಳೆಗೆ ಇಲ್ಲೇ ತೂಗು ಹಾಕ್ಬೇಕಂತ ತಂದೀನಿ ರೀ. ಇದು ನೋಡಿರಿ ಇಲ್ಲಿ ಕಸ್ಬರಿ, ಯಾಕಂದ್ರೆ ಸೇಫ್ಟಿ ಆಗಿರ್ತೈತಿ. ಎಲ್ಲರಿಗೂ ಇದು ಸಣ್ಣ ಮನೆಗೆ ಸ್ವಾಗತ. ಬರ್ರಿ, ಇದು ನೋಡ್ರಿ, ಇನ್ನೊಂದು ಹೇಳ್ತೀನಿ, ನಿಂದ್ರಿ ಬಾಗ್ಲ ತೆಗಿತೀನಿ. ಇದು ಈಗ ಹಾಕ್ಬೇಕು ನೀ ಯೂಟ್ಯೂಬ್ದಾಗ ಹಾಕಂಗಿಲ್ಲ ಮಾಡಿಡುದ. ಬಾಯ್. Welcome to ಸ್ನೇಹನ್ ಮನಿ ರೀ. ಇದ ಇಲ್ಲೇ ಕುಂದಿರ್ತಾರೆ ನಾನು. ಒಂದಿಟ್ಟು ಎಲ್ಲ ತೋರಿಸ್ತಾರೆ ರೀ ಈಕಿ. ಇವ್ನು ನೋಡ್ರಿ, ನಿನ್ನೆ ಕೊಟ್ಟಿನಿ ರೀ ಅಡ್ಗೆ ಒಣಗಿ ಹಾಕುವ ಅಂಥೇಳಿ. ನನ್ನ ಸೊಸಿ ಮುಂಜಾನೆ ಇಡ್ಲಿ ಚಟ್ನಿ ನಾಷ್ಟ ಕೊಡ್ತಾಳೆ ರೀ, ಇಂಥವೇನು ಮಾಡೋದಿಲ್ಲ. ಆಮೇಲೆ ಇನ್ನೊಂದು ರೀ, ಬೊಂಗ ಒಲಿ ನೋಡ್ರಿ. ನನಗೆ ಎಲ್ಲಿದ್ದಲ್ಲಿ ಒಲಿ ಅಂದ್ರೆ ಭಾಳ ಇಷ್ಟ ರೀ, ಒಲಿ ಬೇಕು ರೀ ನನಗೆ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಬಾ, ನನಗೆ ಹಿಂಗೆ ಹಂಡೆ ನೀರು ಬೇಕು ರೀ. ಇದೆಲ್ಲ ಸ್ನೇಹ ನನಗೆ ಗಿಫ್ಟ್ ಕೊಟ್ಟಿವಿ ರೀ ನಾವು. ಮೂರನೇದು ಅವರು ಕರ್ಕೊಂಡು ಹೋಗೋದಿಲ್ಲ ಅಂದ್ರೆ ಆಲ್ಮೋಸ್ಟ್ ಹೆಚ್ಚು ನಾನೇ ಮಾಡೀನಿ ರೀ ಎಲ್ಲ. ಅದಕ್ಕೆ ನೋಡಿರಿ, ಇದು ಇಲ್ಲೇ ಬಿಸಿ ಚಪಾತಿ ಅಕ್ಕಿ ಏನು ಬಿಡ್ತಾರೆ ಅಡ್ಗೆ ಮಾಡಕ್ಕೆ ಇದನ್ನು ಮಾಡ್ಕೊಂಡಿವ್ರಿ.
ಹ್ಞೂ.
ನೀರು ಕಾಸಕ್ಕೆ ಅದನ್ನು ಹೊತ್ಕೊಂಡು ಹೋಗೋದು ಒಂದೇ ಬಿರಿ. ಮೀನಾಕ್ಷಿ ನಾಲ್ಕು ಕೊಡ ಓದಿಡ್ಬೇಕು. ಅವಾಗ ಸುಬ್ಬಿನ ಜಳಕ ಮಾಡಿ ಹೋದ ಆಯನ ಹಡ್ದಾಗ ಒಂದಿಟ್ಟು ಸುಟ್ಟಿನಿ ರೀ ಆಕಿ ಬೆನ್ನಾಗ. ಈ ಸಲ ಅಂಥವೇನು ಮಾಡಂಗಿಲ್ಲ ತಪ್ಪ, ಯಾಕಂದ್ರೆ ಬುಟ್ಟಿ ಕಾಲು ಬಿಡ್ತ್ರಿ. ನನಗೂ ಭಾಳ ದಿವಸ ಆಗಿತ್ತು ಅಂತ ಬಾಣೆತನ ಮಾಡಿದ್ದಿಲ್ಲ. ನನ್ನ ಸೊಸೆಗೆ ಇಷ್ಟು ಸುಡ್ತ. ಅದಕ್ಕೆ ಇದು ನೋಡ್ರಿ, ನಮ್ಮ ಸ್ನೇಹಮ ಗಂಡ ಬರ್ಸ್ಕೊಂಡನ್ರಿ, ಇದನ್ನು ತನ್ನ ಹೆಸರಲ್ಲೇ ಮಾಡ್ಕೊಂಡನ್ರಿ. ಅದಕ್ಕೆ
ಮ್ಯಾಲ ಇದು ಆಟ ಒಂದು ಐತ್ರಿ, ಮೆಟ್ಲ ತೆಗೆದು ಕುಂತಾರ.
ಎಲ್ಲ ತೆಗಿ ಇಲ್ಲಿಂದ ಹಚ್ಚಿಸ್ತೇನೆ ರೀ ಈಗ ಹುಡುಗರಿಗೆ ಆಡಕ್ಕೆ ಮಾಡಕ್ಕೆ.
ಹಾಂ ರೀ, ಇದು ಏನಂತಾರೆ ಫೋಲ್ಡೇಬಲ್. ಹ್ಞೂ.
ಆಮೇಲೆ ಅಲ್ಲಿ ಸುಮ್ಮೊಂದಿಟ್ಟು ಯಾರು ಹಾಂ.
ನಮ್ಮ ಭಾವಾಗ ತಂಪೈತ್ರಿ, ಮಸ್ತ್ ಮಕ್ಕೋತಾರ.
ಅದಕ್ಕೆ ನೋಡ್ರಿ, ಅಮ್ಮ, ಬರೀ ಮನಿನ ಯಾಕೆ ತಗೋತೀರಿ, ಬರೀ ಮನೆ ಯಾಕೆ ಪರ್ಚೇಸಿಂಗ್ ಮಾಡ್ತೀರಿ ಅಂತ ಎಷ್ಟೋ ಮಂದಿ ಕೇಳ್ಯಾರ.
ಅದ ಅದ ರೀ.
ನಾವು ಯಾಕೆ ಹೇಳ್ತೀವಿ ಅಂದ್ರೆ ನೋಡ್ರಿ, ಇದಕ್ಕೆ ಹೆಂಗೆ ಅಂದ್ರು 2-3 ಸಾವಿರ ರೂಪಾಯಿ ಬಾಡಿಗೆ ಬರ್ತಾವೆ. 2,000 ರೂಪಾಯಿ ಹಿಡಿದ್ರು ವರ್ಷಕ್ಕೆ 24,000 ರೂಪಾಯಿ ಆತ. ಏನೂ ಇಲ್ಲ, 24,000 ಚಂದಾಗ ಚಲೋ ಮನೆ ಚಂದಾಗಿ ಇಟ್ಕೊಂಡ್ರಂದ್ರೆ ಅದೊಂದು ಸೇವಿಂಗ್ ಆಕತಿ ಒಂದನೇದು. ಎರಡನೇದು, ಆಚೆ ಕಡೆ ಮನೆ ಬೇಕಾದ್ರೆ ಅವ್ರು ಬಾಡಿಗೆ ಕೊಡಲಿ. ತೆಳಗೆ 8,000 ಕೇಳಾಕತ್ತಾರು, ಮ್ಯಾಗ 8,000 ಕೇಳ್ತಾರೆ, ತೆಳಗೆ 10,000 ಕೇಳಾಕತ್ತಾರೆ. ತಿಂಗಳಿಗೆ 18-20 ಸಾವಿರ ರೂಪಾಯಿ ಬಾಡಿಗೆ ಬಂದ್ರೆ ವರ್ಷಕ್ಕೆ ಏಟ್ ಆಕೈತಿ? ಒಂದು 2-3 ಲಕ್ಷ ರೂಪಾಯಿ ಬಾಡಿಗೆ ಆಕೈತಿ. ಅದಕ್ಕೆ ನನ್ನ ಮಕ್ಳು ಹೊಲ್ದಾಗ ಮಾಡಿದವರಲ್ಲ. ಮತ್ತು ಇದೊಂದು ನನ್ನ ಸೇವಿಂಗ್ ರೀ. ಮೊದಲಿಂದ ಯಾವಾಗ ಸುಲ್ತಾನ್ ಸಾಬ್ ಮಾಲಾರ್ದ ನಾನು ಮಾಲಿಂಗ್ಪುರದಾಗ ಇದ್ದಾಗ 2096ರಾಗ ತೊಗೊಂಡಿನ. ಅಲ್ಲಿಂದ ಕೊಡೋದು ತೊಗೊಳೋದು ಕೊಡೋದು ತೊಗೊಳೋದು. ಈಗೆಲ್ಲ ರಿಯಲ್ ಎಸ್ಟೇಟ್ ಮಾಡೋರು ಭಾಳ ಶಾಣ್ಯರಾಗ್ಯಾರ ಈಗ. ಈಗ ನಾವು ಭಾಳ ಮಾಡಂಗಿಲ್ಲ. ಅದಕ್ಕೆ ನೋಡಿರಿ, ಇದೆಲ್ಲ ಇದು ಸ್ನೇಹಮನ ಗಂಡಗೆ ಬರೆದು ಕೊಟ್ಟಿವಿ ರೀ. Gifting, gifting, gifting.
ಇಷ್ಟೇ ರೀ ಮಾತ.
ಬ ಇಲ್ಲಿಂದ ಐತ್ಲ, ಇದು ಸ್ನೇಹಮಂದ್ರಿ.
ಹಾಂ.
ಹಡದ್ರ ಇದು ಮನೆ ಎದಕ್ಕಂದ್ರಿ, ಬರೀ ಡಿಲಿವರಿ ನಮ್ಮ ಆಯಿ ದೊಡ್ಡಕ್ಕೆ ಆದ್ರೆ ಮತ್ತು ಈಕಿದಾಗ ನೆಕ್ಸ್ಟ್ ನಮ್ಮ ಸಿರುನ್ ಚಾಲು ಆಕತ್ರಿ. ಅದಕ್ಕೆ ಇದೊಂದು ಸುಮ್ಮ ಬಾಣ್ತಿಗೆ ನೀರ ಮಕ್ಕೊಳಕ್ಕೆ ರೆಸ್ಟ್ ಬಾವೈ. ಇದು.
ಇದು ಅಂಜಮ್ಮನ ಬೆಡ್ರೂಮ್ ಏನ್ರಿ?
ನಮ್ಮ ಇಲ್ಲೇ ಬಚ್ಚಲ ರಿಸರ್ಚ್ಗೆ ಹೋಗಾಕ ಮಾಡಾಕ ಎದಕ್ಕಾರ ಏನಾರ ಅನುಕೂಲ ಆಕೈತಿ ಅಂತೇಳಿ ಇದೊಂದು ಇಲ್ಲಿ ಬಚ್ಚಲ ಮಾಡೀನಿ ರೀ. ಇಲ್ಲೇ ಖುಷಿ ನೆರ್ಯಾಕ, ಇವ್ರ ನೆರ್ಯಾಕ ಇದೊಂದು ಸೇಫ್ಟಿ. ಇಲ್ಲಿ ಬರ್ರಿ, ಹೇಳ್ತೀನಿ, ಇತ್ತ ಬರ್ರಿ. ನೋಡ್ರಿ, ಇದು ನಮ್ಮ ಅಮ್ಮನ ಮನೆ ರೀ. ಇಲ್ಲೇ ಒಳಗೆ ಮೈಲಿಗೆ ಮುಡ್ಚಟ್ಟ ಏನು ಮಾಡಬಾರ್ದು. ಅದಕ್ಕೆ ಎಲ್ಲ ಪ್ರೆಸ್ ಆಗಿಂದ ಅಲ್ಲಿಗೆ ಬರೋದು. ಅಲ್ಲಿ ತನಕ ಒಂದಿಟ್ಟು ಹಿಂಗೆ ಒಳಗೆ ಬರ್ರಿ, ಬರ್ರಿ. ಇಲ್ಲಿಂದ ಹೋಗಿ ಬಂದಿರಿ ನೀವು, ಅಲ್ಲಿಂದ ಬರ್ರಿ. ಆಯಿರಿ. ಏಯ್, ಮನೆ ಎಲ್ಲ ಉಳ್ಳಾಗಡ್ಡಿ ನೀವು ಮೀನಾ ನೋಡ್ರಿ, ಇಲ್ಲಿ ನಮ್ಮ ಮೀನಾಕ್ಷಿ ಎಲ್ಲ ಉಳ್ಳಾಗಡ್ಡಿ ಹಾಕಿ ಹೋಗ್ಯಾಳು. ಈಕೆಲ್ಲ ಇಲ್ಲೇ ಚೆಲ್ಯಾಳ ಇಲ್ಲ ನೋಡ್ರಿ ಸಾಕ್ರೆ. ಈಕೆ ನಮ್ಮ ಆಯಿ ಇಷ್ಟು ಉಡಾಳಾಗ್ಯಾಳು. ಈಕೆ 2-3 ವರ್ಷ ನಮ್ಮ ಕೈಯಾಗ ನಾನು ಹಿಂಗಾದ್ಲ, ಸಿರುನ್ ಕೈಯಾಗ ಆಗ್ಬೇಕಾಗೈತಿ. ಈಕೆ ಬಡದ ಬದ್ನಿಕಾಯಿ ಮಾಡ್ತಿದ್ಲು ಈಕೆ. ನೋಡ್ರಿ, ಒಳಗೆ ಯಾಕೆ ಕರ್ಕೊಂಬಂದೆ ಅಂದ್ರೆ ಅಮ್ಮನ ಶುಕ್ರವಾರ ಐತ್ರಿ, ತೋರಿಸ್ಬೇಕಲ್ಲ. ಇದು ಅಮ್ಮನ ತೋರ್ಸೋದ್ರಿ. ಅಕ್ಕಿ ಮುಂದೆ ದೀಪ, ಈ ರೀತಿ ಹೂವು. ಯಾಕಂದ್ರೆ ಆಕಿಗೆ ಯಾವಾನತ್ತು ಸಮಾಧಾನ ಇರ್ಬೇಕ್ರಿ. ನೋಡಿರಿ, ಈ ಥರ ಸೈಲೆಂಟಾಗಿ ನಮ್ಮಮ್ಮ ಇರ್ಬೇಕಂತ. ಅದಕ್ಕೆ ಇವರ ಮನೆ ಓಪ್ನಿಂಗ್ ಮುಗಿಸ್ ಆ ಮನೆ ಹೊರಗಿಂದ ಮಾಡಿರಮ್ಮ, ಲಾಗ್ ಎಲ್ಲ ಮಾಡಿ ತೋರಿಸ್ರಿ, ನಮ್ಗದನ್ನ ತೋರಿಸ್ರಿ ಅಂತೀರಿ. ಒಂದು ಸತಿ ಅದನ್ನು ಮಾಡಿ ತೋರಿಸ್ತೀವಿ. ಇಲ್ಲಿ ಏನೋ ಒಂದು ಮೆಸೇಜ್ ಬಂತು ನೋಡಿ. ಇದೇನು ಮೆಸೇಜ್? ರೊಕ್ಕ ಪಕ್ಕ ಬಂದು ಮತ್ತೆ ನನಗೆ.
ರಿಚಾರ್ಜ್ ಖಾಲಿ.
ಹ್ಞೂ, ಅದು ಅಸಹ್ಯ ಮಾಡ್ತಾಳೆ ನೋಡ್ರಿ ಸೊಸಿ, ಎಲ್ಲಿ ರೊಕ್ಕ ರಿಚಾರ್ಜ್ ಖಾಲಿ ಅಂತಾಳೆ. ಅದಕ್ಕೆ ನೋಡ್ರಿ, ಇನ್ನೊಂದಿಟ್ಟು ಏನ್ರಿ ಹೇಳ್ಬೇಕಂದ್ರೆ ನಾವು ಕುಂದಿರ್ತೀವಿ ರೀ, ಅವ್ರು ಹಿಡ್ಕೋತಾರೆ.
ಹ್ಞೂ.
ಹೇಳ್ರಿ.
ನೋಡ್ರಿ, ಕೇಳೋದು ಕೇಳೋದು ಎಲ್ಲ ಆಗೈತಿ. ಶುಕ್ರವಾರ ಆಗೈತಿ ಇವತ್ತು. ಎಲ್ಲರಿಗೂ ಎಲ್ಲ ಹಬ್ಬಗಳಂತೂ ಮುಗಿದು ಹೋದ್ವು. ಏ ಬಾಯ್, ನಾಳೆಗೆ ನಮ್ಮೂರು, ನಾಳೆ ನಾಡ್ದ ಹುಣ್ಣಿಮೆ ದಿನ ಸೀಗಿ ಹುಣ್ಣಿಮೆ ರೀ. ನಮ್ಮ ಆಯಿಗೆ ದಂಡಿ ಮತ್ತು ಅವ್ರ ಅಜ್ಜಿ ಇದನ್ನು ತರ್ತಾಳೆ, ಸಕ್ಕರೆ ಆರತಿ ಮತ್ತು ಆಕಿ ಲಂಗ ದಾವಣಿ, ಹೆಣ್ಮಕ್ಳಿದ್ದ ಮನೆ ಸಿಂಗಾರ ಬಂಗಾರ. ಅದಕ್ಕೆ ಸೀಗಿ ಹುಣ್ಣಿದೊಂದು ಹಾಡು ಹಾಡ್ಬಿಡ್ತೀವಿ ನಾವು ಈಗ. ಹಾಡು ನಾವ. ಗವರಿ ಗವರಿ ಗಾನ ಗವರಿ, ಅನ್ನ ತಾವ್ರಿ ಕೋಲ್ ಅವ್ರಿ ಕೋಲ್, ತಮ್ಮನಂತ ತವ್ರಿ ಕೋಲ್ ತವ್ರಿ, ನಿಲ್ಲ ನಿಲ್ಲ ಗೌರವ ಗೌರವ, ನಿಲ್ಲಿಸ್ಕೊಡೋ ವರ್ಷಾನಿ ವರ್ಷಾನಿ, ಆ ಕೋಲ್ ಈ ಕೋಲ್.
ನೀ ಮಾಡಮ್ಮ.
ಹಾಂ, ಹೇಳ. ಬಡಗಿಲ್ದ ಬಾ ಕೋಲ್. ಹ್ಞೂ, ಅದಕ್ಕೆ ನೋಡ್ರಿ, ಸಿಗಿ ಉಣ್ಣೆ ಐತ್ರಿ. ನಾ ಮೊನ್ನೆ ಸಿಗಿ ಉಣ್ಣೆ ಆತು. ಈಗ ನಾಳೆ ಬರೋದ ಗೌರಿ ಹುಣ್ಣಿ ರೀ. ಸೋಮವಾರ ಮಂಗಳವಾರ ಐತಿ. ಎಲ್ಲರೂ ಗೌರಿ ಹುಣ್ಣಿನ ಮನ್ಯಾಗ ಹೆಣ್ಮಕ್ಳು ಇದ್ದವ್ರು ಆರತಿ ಮಾಡೋದು, ಆಮೇಲೆ ಅಜ್ಜಿಗಳು ತಂದು ಕೊಡೋದು, ಅದು ಸಂಪ್ರದಾಯ ಐತಿ. ಎಲ್ಲರೂ ಕೂಡಿ ಅದನ್ನು ಮಾಡೋನು. ಲಾಗ ಇವರು ಮಾಡ್ತಾರೆ, ಇಟ್ಕೋತಾರೆ, ಈಗ ಹಾಕಂತ ಹೇಳ್ಬಿಡ್ರಿ, ಹೇಳ್ಬಿಡ್ರಿ.
ಹಾಂ ರೀ.
ಬಾಯ್ ಆತಿಲ್ರಿ.